ಕನ್ನಡದಲ್ಲೇ ಮಾಡಬೇಕು ಅಂತ ರಾಜ್ಕುಮಾರ್ ಅವ್ರಿಗೆ ಯಾಕೆ ಅನ್ನಿಸ್ತು ಆವಾಗ ಅವರಿಗೆ? ಯಾಕೆ ಅಂದರೆ ಅವರಿಗೆ ಒಂದು ಪ್ರದೇಶಕ್ಕೆ, ಒಂದು ಜನಕ್ಕೆ, ಜನಾಂಗಕ್ಕೆ ಒಂದು ಭಾಷೆ ಬೇಕು. ಜಾತಿಯಾಗಿ ನಾವು ಯಾವ ಭಾಷೆನೂ ಮಾತಾಡ್ತೀವಿ, ಆದರೆ ಒಂದು ಪ್ರದೇಶ ಅಂತ ಕರ್ನಾಟಕದ ಕಲ್ಪನೆ ಅಂತ ಬಂದರೆ ಒಂದು ಇಡೀ ಕರ್ನಾಟಕಕ್ಕೆ ಒಂದು ಭಾಷೆ ಅಂತ ಇರುತ್ತೆ. ಆ ಭೂಪ್ರದೇಶ ಒಂದು ಭಾಷೆ ಮೂಲಕನೇ ಗುರುತಿಸಲ್ಪಡಬೇಕು ಬೇರೆ. ಅದಕ್ಕೆ ಇವತ್ತೆಲ್ಲ ಗಡಿಗಳದೆಲ್ಲ ಏನು ಪ್ರಾಬ್ಲಮ್ ಆಗ್ತದೆ ಏನು ಅಂದರೆ ಅದು ರಾಜ್ಕುಮಾರ್ ಅವ್ರಿಗೆ ಗೊಂದಲ ಇರಲಿಲ್ಲ. ಒಂದು ಭೂಪ್ರದೇಶ ಒಂದು ಭಾಷೆ ಮೂಲಕ ಗುರುತಿಸ್ಕೋಬೇಕು. ವಿಶೇಷವಾಗಿ ಕರ್ನಾಟಕ ಅಂದರೆ ಕನ್ನಡನೇ, ಆಂಧ್ರ ಅಂದರೆ ತೆಲುಗೆ, ತಮಿಳುನಾಡು ತಮಿಳುನಾಡು. ಹೀಗಾಗಿ ಕರ್ನಾಟಕನ ಕನ್ನಡಮಯವಾಗಿ ಮಾಡೋ ಜವಾಬ್ದಾರಿ ನನ್ನ ಮೇಲಿದೆ ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ಭಾವಿಸಿದ್ರು, ತುಂಬ ಚೆನ್ನಾಗಿ ಅಂದ್ಕೊಂಡು ತೋರಿಸಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹೀಗೇ ಯೋಚನೆ ಮಾಡ್ತಾರೆ. ಹೀಗಾಗಿ ಪ್ರತಿಯೊಂದು ಸಬ್ಜೆಕ್ಟನ್ನು ಅವರು ಆರಿಸ್ಕೊಂಡು ಅಭಿನಯಿಸೋ ಚಿತ್ರನ ಮಾಡಬೇಕಾದ್ರೆ ಅವರು ಇದೇ ದೃಷ್ಟಿ ಇಟ್ಕೊಂಡಿದ್ರು. ಬೇರೆಯವರಿಗೆ ಬಾಯಿ ಬಿಟ್ಟು ಹೇಳ್ತಾ ಇರಲ್ಲ, ಕನ್ನಡ ನಾನು ಉದ್ಧಾರ ಮಾಡ್ತೀನಿ, ಕರ್ನಾಟಕದ ಕಲ್ಪನೆ ಕೊಡ್ತೀನಿ, ಇನ್ನೇನೋ ಮಾಡ್ತೀನಿ ಅಂತ ಯಾವತ್ತೂ ಏನು ಹೇಳಿದವರೇ ಅಲ್ಲ ಅವರು. ಆದರೆ ಮುಗುಮ್ಮಾಗಿ ಅದನ್ನೆಲ್ಲ ಮಾಡ್ತಾ ಹೋದರು. ಭಕ್ತ ಕುಂಬಾರ ಸಿನಿಮಾ ನಾವು ಬಹಳ ಜನ ನೋಡಿದ್ದೀವಿ. ಆ ಸಿನಿಮಾ ಪ್ರೊಡ್ಯೂಸರು ಕೃಷ್ಣವೇಣಿ ಅಂತ ತೆಲುಗಿನವರು. ಆ ಎಮ್ಮ ದೊಡ್ಡ ನಟಿ ಆ ಕಾಲಕ್ಕೆ. ಅಲ್ಲಿ ಎನ್ ಟಿ ರಾಮರಾವ್ ಅವರು ಫಿಲಮ್ ಫೀಲ್ಡಿಗೆ ಬಂದಿದ್ದ ಆ ಎಮ್ಮನ ಚಿತ್ರದಲ್ಲಿ ಸಣ್ಣ ಪಾತ್ರ ಮಾಡೋದ್ರ ಮೂಲಕ, ಆ ನಂತರ NT Ramarao ಅಂತ ಕೃಷ್ಣವೇಣಿಯವರು ಕಷ್ಟಕ್ಕೆ ಸಿಗಾಕೊಂಡ್ರು. ತುಂಬ ಸಿಗಾಕೊಂಡು ರಾಜ್ಕುಮಾರ್ ಅವ್ರ ಮನೆಗೆ ಬರೋದು, ಪಾತ್ರ ಮಾಡೋದು ಕೇಳ್ಕೊಳ್ಳೋದು, ನಮಗೊಂದು ಕಾಲ್ ಶೀಟ್ ಕೊಡಿ, ಸ್ವಲ್ಪ ಆದರೂ ವಿಭಾಗಿಸ್ಕೊಂಡು ಹೋಗ್ತೀವಿ, ಮಕ್ಕಳು ಮನೇಲಿ ಜಾಸ್ತಿ ಕಾಲ್ ಶೀಟ್. ಇವರು ಇಲ್ಲೊಂದು 6 ತಿಂಗಳಾಗುತ್ತೆ, 5 ತಿಂಗಳಾಗುತ್ತೆ, ಭಕ್ತ ಕುಂಬಾರಕ್ಕೆ ಮುಂಚಿಂತ ಆಗುತ್ತೆ. ಕೊನೆಗೆ ಇಲ್ಲ ತುಂಬ ದೊಡ್ಡವರು ಏನಾರ ಮಾಡಿ ಅವ್ರು ಅಡ್ಜಸ್ಟ್ ಮಾಡಿ ಅಂತ ವರದಣ್ಣ ಅವ್ರು ಬಂದರು. ರಾಜ್ಕುಮಾರ್ ಅವರು ವರದಣ್ಣವರೆಲ್ಲ ಲೆಕ್ಕ ಹಾಕಿ 5-6 ತಿಂಗಳಿಗಾದರೆ ತಿಂಗಳು ಒಂದಿಷ್ಟು ನೋಡ್ಕೊಂಡು ಅವ್ರಿಗೆ ಸರಿ ಕತೆ ಯಾವ್ದು ಮಾಡೋಣ ಅಂತ ಕೇಳಿದ್ರು ಕೃಷ್ಣವೇಣಿ ರಾಜ್ಕುಮಾರ್ ಅವರು. ಇವರು ಏನು ಹೇಳಿದ್ರು, ಕುಂಬಾರ ಮಾಡಿ ಒಳ್ಳೇದಾಗುತ್ತೆ ನಿಮಗೆ, ಕುಂಬಾರ.